ನಕಲಿ ರೋಗಿಗಳು, ನಕಲಿ ವೈದ್ಯರು: ಸಿಬಿಐ ತನಿಖೆಯಲ್ಲಿ ರಾಯ್ಪುರ ವೈದ್ಯಕೀಯ ಕಾಲೇಜು ಬಯಲು. ಕಾಲೇಜು ನಕಲಿ ವೈದ್ಯರನ್ನ ನೇಮಿಸಿಕೊಂಡಿದ್ದಲ್ಲದೆ, ಬಡ ಗ್ರಾಮಸ್ಥರಿಗೆ ಹಣದ ಆಮಿಷ ಒಡ್ಡುವ ಮೂಲಕ ನಕಲಿ ರೋಗಿಗಳ ವಿಸ್ತೃತ ಸೆಟಪ್ ಅನ್ನು ಸೃಷ್ಟಿಸಿದೆ ಎಂದು ಬಹಿರಂಗಪಡಿಸಿದ ರಾಯಪುರ ವಂಚನೆ ಮತ್ತು ದುರಾಸೆಯ ಭಯಾನಕ ಸಂಗಮ ಎಂದು ವಿವರಿಸಲಾಗುತ್ತಿರುವ ಈ ಪ್ರಕರಣದಲ್ಲಿ ಛತ್ತೀಸ್ಗಢದ ರಾಯಪುರದ ಆಸ್ಪತ್ರೆಯೊಂದು ವೈದ್ಯಕೀಯ ಮಂಡಳಿಯಿಂದ ಮಾನ್ಯತೆ ಪಡೆಯಲು ಪೂರ್ಣ ಪ್ರಮಾಣದ ವಂಚನೆಯನ್ನ ಸಂಘಟಿಸಿದ್ದಕ್ಕಾಗಿ ಕೇಂದ್ರ ತನಿಖಾ ದಳದ ತನಿಖೆಗೆ ಒಳಪಟ್ಟಿದೆ. ಸಿಬಿಐ ಈಗಾಗಲೇ ಶ್ರೀ ರಾವುತ್ಪುರ ಸರ್ಕಾರಿ ವೈದ್ಯಕೀಯ ಕಾಲೇಜಿನ ನಿರ್ದೇಶಕ ಅತುಲ್ ಕುಮಾರ್ ತಿವಾರಿ ಅವರನ್ನು ಬಂಧಿಸಿ ಮತ್ತು ಕಾಲೇಜು ಅಧ್ಯಕ್ಷ ರವಿಶಂಕರ್ ಮಹಾರಾಜ್ ಅವರನ್ನು ಪ್ರಥಮ ಮಾಹಿತಿ ವರದಿಯಲ್ಲಿ ಹೆಸರಿಸಿದೆ. ಇನ್ನು ತನಿಖೆಯು ಕಾಲೇಜು ನಕಲಿ ವೈದ್ಯರನ್ನ ನೇಮಿಸಿಕೊಂಡಿದ್ದು ಮಾತ್ರವಲ್ಲದೆ ಬಡ ಗ್ರಾಮಸ್ಥರಿಗೆ ಹಣದ ಆಮಿಷ ಒಡ್ಡುವ ಮೂಲಕ ನಕಲಿ ವೈದ್ಯರ ಸೆಟಪ್ ಅನ್ನು ಸೃಷ್ಟಿಸಿದೆ ಎಂದು ಬಹಿರಂಗಪಡಿಸಿದೆ. ತುಳಸಿ ಬಕ್ಸ್ತ, ಕುರು ಚೇರಿಯಾ ಮತ್ತು ಸುಂದರಕರ ಗ್ರಾಮಸ್ಥರು ಅಧಿಕೃತ ತಪಾಸಣೆ ಸಮಯದಲ್ಲಿ ಆಸ್ಪತ್ರೆಯ ಹಾಸಿಗೆಯಲ್ಲಿ ಮಲಗುವ ಕೇವಲ 150 ರೂಪಾಯಿಗಳನ್ನು ಹೇಗೆ ಪಾವತಿಸಬೇಕು ಎಂದು ಹೇಳಿದರು. ಜನರನ್ನು ಬಸ್ಗಳಲ್ಲಿ ಕೂಡಿ ಹಾಕಲಾಯಿತು, ನಕಲಿ ಹೆಸರುಗಳನ್ನು ಮತ್ತು ಕಾಯಿಲೆಗಳ ಅಡಿಯಲ್ಲಿ ನೋಂದಾಯಿಸಲಾಯಿತು ಮತ್ತು ಆಸ್ಪತ್ರೆಯ ವಾರ್ಡ್ಗಳಲ್ಲಿ ಕುಳಿತುಕೊಳ್ಳುವ ಅಥವಾ ಮಲಗಲು ಒತ್ತಾಯಿಸಲಾಯಿತು. ಇವೆಲ್ಲವೂ ತಪಾಸಣಾ ತಂಡಗಳಿಗೆ ಉಬ್ಬಿಕೊಂಡಿರುವ ಒಪಿಡಿ ಮತ್ತು ಐಪಿಡಿ ಸಂಖ್ಯೆಗಳನ್ನು ತೋರಿಸಲು ಈ ಗ್ರಾಮಸ್ಥರಲ್ಲಿ ಅನೇಕರಿಗೆ ಭರವಸೆ ನೀಡಿದ ಮೊತ್ತವನ್ನು ಸಹ ಪಾವತಿಸಲಾಗಿಲ್ಲ.